ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಮ್ಮ ಜೀವನ ಸುಧಾರಿಸಬೇಕಾದ್ರೆ ಅನೇಕ ಸಂಗತಿಗಳನ್ನು ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಅಕ್ಬರ ಬೀರ್ಬಲ್ ಕತೆ ತಮಗೆಲ್ಲ ಗೊತ್ತಿದೆ. ಒಂದಿನ ಅಕ್ಬರ ಮತ್ತು ಬೀರ್ಬಲ ಕೂಡಿ ಮಾತಾಡ್ತಾ ಇರ್ತಾಯಿದ್ರು. ಆವಾಗ ಅಕ್ಬರ ಉಳ್ಳಾಗಡ್ಡಿಯನ್ನು ಹೆಚ್ತಾ ಇರ್ತಾನೆ. ಆವಾಗ ಅವನ ಕೈ ಕಟ್ಟಾಗ್ತದೆ, ಅಂದರೆ ಬೆರಳು ಕಟ್ಟಾಗ್ತದೆ. ಆವಾಗ ಬೀರ್ಬಲ್ ಕೇಳ್ತಾನೆ. ಬೀರ್ಬಲ್ ಏನು ಹೇಳ್ತಾನೆ, ಭಾಳ ಒಳ್ಳೆಯದಾಯಿತು ಅಂತ ಹೇಳ್ತಾನೆ. ಆವಾಗ ಅಕ್ಬರಿಗೆ ಭಾಳ ಸಿಟ್ಟು ಬರ್ತದೆ, ಈತನ್ನ ಜೈಲಿಗೆ ಹಾಕ್ರಿ ಅಂತ ಹೇಳ್ತಾನೆ. ಆವಾಗ ಆ ಬೀರ್ಬಲ್ನ ಜೈಲಿಗೆ ಹಾಕ್ತಾರೆ. ಆಗ ಅಕ್ಬರ ಒಬ್ಬನೇ ಕಾಡಿಗೆ ಬೇಟೆ ಆಡಲಿಕ್ಕೆ ಹೋಗ್ತಾನೆ. ಆವಾಗ ಬೇಟೆ ಆಡಲಿಕ್ಕೆ ಹೋಗುವಂಥ ಹೊತ್ತಿನಲ್ಲಿ ಜಂಗಲ್ದಲ್ಲಿ ಅತ್ಯಂತ ಮಧ್ಯಭಾಗದಲ್ಲಿ ಹೋಗ್ತಾನೆ. ಆವಾಗ ಅಲ್ಲೊಂದು ಕಬಾಲಿ ಅಂತ ಒಂದು ಜನಾಂಗ ಇರ್ತದೆ. ಆವಾಗ ಇವನ್ನ ಹಿಡಿತಾರೆ. ಹಿಡಿದು ಈತನನ್ನು ಬಲಿ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡ್ತಾರೆ. ಆವಾಗ ಎಲ್ಲ ಅಂಗಾಂಗಗಳನ್ನು ಚೆಕ್ ಮಾಡ್ತಾರೆ. ಆವಾಗ ಚೆಕ್ ಮಾಡಿದ ನಂತರ ಒಂದು ಬೆರಳಿಗೆ ಕಟ್ಟಾಗಿರ್ತೈತೆ, ಅಂದ್ರೆ ರಕ್ತ ಬರ್ತಾ ಇರ್ತೈತೆ. ಆವಾಗ ಅವರು ಕಬಾಲಿ ಜನಾಂಗದವರು ಏನು ಮಾಡ್ತಾರೆ ಅಂತಂದ್ರೆ, ಈತನ ಬಿಟ್ಟು ಬಿಡ್ರಿ, ಯಾಕಂದರೆ ಯಾವುದೇ ಒಂದು ಅಂಗಕ್ಕೆ ಗಾಯ ಆದರೆ ನಾವು ಬಲಿ ಕೊಡೋದಿಲ್ಲ ಅನ್ನುವಂಥ ಒಂದು ನಿರ್ಧಾರ ಆ ಕಬಾಲಿ ಜನಾಂಗದಾಗಿರ್ತೈತೆ. ಆವಾಗ ರಾಜನನ್ನು ಬಿಟ್ಟು ಬಿಡ್ತಾರೆ. ನೀನು ಬಟ್ಟೆಯನ್ನು ಕಟ್ಟಾಗಿದೆ, ಇದರಿಂದ ನಿನ್ನನ್ನು ಜೀವ ಉಳಿಸ್ತೆ, ನಿನ್ನನ್ನು ಜೀವ ಉಳಿಸಿದೆ ಅಂಥೇಳಿ ಬಿಟ್ಟು ಕಳಿಸ್ತಾರೆ. ಆವಾಗ ಓಡಿ ಓಡಿ ಬಂದ ಬೀರ್ಬಲ್ನನ್ನು ಸೆರೆಯಿಂದ ಬಿಡಿಸ್ತಾನೆ. ನೋಡಪ್ಪ, ನೀನು ಹೇಳಿದ್ರಿಂದ ನನ್ನ ಜೀವ ಉಳಿತು, ಯಾವುದೇ ಆಗಲಿ ಒಳ್ಳೆಯದಕ್ಕಾಗಿದೆ ಅಂತ ನೀನು ಹೇಳಿದೆ, ಆವಾಗ ನನ್ನ ಜೀವ ಉಳಿತು. ಆವಾಗ ಆ ಬೀರ್ಬಲ್ನ ಹೇಳ್ತಾನೆ, ನಾನು ಈಗ ಹೇಳದೇ ಇದ್ದರೆ ನಾವಿಬ್ಬರು ಜಂಗಲ್ಗೆ ಹೋಗ್ತಿದ್ವು, ನಾವಿಬ್ಬರು ಬಲಿ ಆಗ್ತಾಯಿದ್ದು, ಅದಕ್ಕೆ ಆಗೋದೆಲ್ಲ ಒಳ್ಳೆಯದಕ್ಕೆ ಆಗ್ತಿದೆ ರಾಜರೇ ಅಂತ ಹೇಳ್ತಾನೆ. ಇನ್ನು ಎರಡನೇ ಕತೆ ಅಂತಂದರೆ, ಅಕ್ಬರ ಬೀರ್ಬಲ್ನ ಒಂದು ಆಸ್ಥಾನದಲ್ಲಿ ನಾಲ್ಕು ಕಳ್ಳರು ಕಳ್ಳತನ ಮಾಡಿರ್ತಾರೆ. ಆವಾಗ ಆ ನಾಲ್ಕು ಜನರನ್ನು ರಲ್ಲಿ ಯಾರು ಒಬ್ಬರು ಕಳ್ಳರು ಗುರುತು ಹಿಡಿಬೇಕಾಗಿದೆ. ಆವಾಗ ಎಲ್ಲರಿಗೆ ಒಂದೊಂದು ಕಟ್ಟಿಗೆಯನ್ನು ಕೊಡ್ತಾರೆ, ಅಂದರೆ ಒಂದು ಫೂಟ ಕಟ್ಟಿಗೆಯನ್ನು ಕೊಡ್ತಾರೆ. ಆವಾಗ ನಾಲ್ಕು ಮಂದಿನ ನಾಲ್ಕು ರೂಮ್ದಲ್ಲಿ ಹಾಕ್ತಾರೆ. ಆವಾಗ ರೂಮ್ದಲ್ಲಿ ಹಾಕೋಕ್ಕಿಂತ ಮೊದಲು, ಅಂದ್ರೆ ಜೈಲಿನೆಲ್ಲ ಹಾಕೋಕ್ಕಿಂತ ಮೊದಲು, ಇದು ಯಾರು ಕಳ್ಳತನ ಮಾಡಿರ್ತೀರಿ ಅದು ಕಟ್ಟಿಗೆ ಒಂದು ಇಂಚ ಹೆಚ್ಚಾಗ್ತದೆ, ಒಂದೇ ದಿವಸದಲ್ಲಿ ಹೆಚ್ಚಾಗ್ತದೆ. ನಾಳೆ 10 ಗಂಟೆಗೆ ಮತ್ತೆ ನಿಮ್ಮನ್ನು ನಾವು ಪರೀಕ್ಷೆ ಮಾಡ್ತೇವೆ ಅಂತ ಹೇಳ್ತಾರೆ. ಆವಾಗ ಆ ನಾಲ್ಕು ಕಳ್ಳರು ಮಳಗ್ತಾರೆ. ಆವಾಗ ಯಾವ ಕಳ್ಳ ಕಳ್ಳತನ ಮಾಡಿರ್ತಾನೆ ಆತ ಒಂದು ಇಂಚ ಆ ಕಟ್ಟಿಗೆನ ಕಟ್ ಮಾಡಿ ತರ್ತಾನೆ. ಆವಾಗ ಆ ಪರೀಕ್ಷೆ ಮಾಡುವಂಥ ಹೊತ್ತಿನಲ್ಲಿ ಆ ಬೀರ್ಬಲ್ ಹೇಳ್ತಾನೆ, ಈತನೇ ಕಳ್ಳ ಅಂಥೇಳಿ. ಯಾಕಂದ್ರೆ ಕಳ್ಳನ ಒಂದು ಇಂಚ ಹೆಚ್ಚ ಕಟ್ ಮಾಡಿರ್ತಾನೆ, ಅಂದ್ರೆ ನಾಳೆ ಬೆಳಿತೈತೆ, ನಾನು ಸಿಗೋದಿಲ್ಲ ಅಂಥೇಳಿ. ಆವಾಗ ರಾಜನು ಬೀರ್ಬಲ್ಗೆ ಶಬಾಷ್ಗಿರಿ ಕೊಡ್ತಾನೆ. ಹೀಗೆ ಅಕ್ಬರ್ ಬೀರ್ಬಲ್ ಕಥೆಗಳು ಜನಮಾನಸದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದವು. ಇನ್ನು ಮೂರನೇ ಕಥೆ ಏನಂತಂದರೆ, ಒಂದು ತಾಯಿ ಮಗನಿಗೆ ಊಟ ಬೇಕು, ಮಕ್ಕಳಿಗೆ ಊಟ ಬೇಕಂತೇಳಿ ಒಂದು ಅಂಗಡಿ ಮಾಲೀಕನ ಕಡೆ ಬೇಡ್ಕೊಳ್ಳಿಕ್ಕೆ ಹೋಗಿರ್ತಾರೆ. ಆವಾಗ ಅಂಗಡಿ ಮಾಲೀಕ ಕೊಡೋದನ್ನೇ ಇಲ್ಲ. ಆವಾಗ ಈ ಮಹಿಳೆ ಬಿದ್ದ ಹೊಡ್ಡಾಡ್ತಾಳೆ ಆ ಅಂಗಡಿ ಮುಂದೆ. ಆವಾಗ ಆ ಅಂಗಡಿ ಮಾಲೀಕನಿಗೆ ಕನಿಕರ ಬರ್ತೈತೆ. ಆವಾಗ ಆತ ಒಂದು ಚೀಟಿ ಬರೆದು ಕೊಡ್ತಾನೆ, ಹೋಗು ಬಾಜು ಏನಿದೆ ನಮ್ಮ ಕಾರ್ಕೂನಿದ್ದಾನೆ ಅಲ್ಲಿ ತೆಗೆದುಕೊಂಡು ಬಾ ಅಂಥೇಳಿ. ಆವಾಗ ಚೀಟಿ ತೆಗೆದುಕೊಂಡು ಆ ಕಾರ್ಕೂನ್ ಕಡೆ ಹಾಕಿ ಕೊಡ್ತಾಳೆ. ಆವಾಗ ಆ ಚೀಟಿಯಲ್ಲಿ ಏನು ಬರೆದೈತೆ ಅಂತಂದರೆ, ಈ ಕಾಗದ ಏನು ತೂಕಿದೆ ಇಷ್ಟ ನೀನು ಹಿಟ್ಟನ್ನು ಕೊಟ್ಟು ಕಳಿಸ್ಬೇಕು ಅಂತ ಹೇಳ್ತಾನೆ. ಅವಾಗ ಕಾರ್ಕೂನಿಗೆ ಆಶ್ಚರ್ಯ ಆಗ್ತದೆ, ಈ ಒಂದು ಕಾಗದ ತೂಕದಷ್ಟು ಹಿಟ್ಟನ್ನು ಯಾವ ರೀತಿ ಕೊಟ್ಟು ಕಳಿಸ್ಬೇಕು? ಆವಾಗ ಒಂದು ತಕ್ಕಡಿಯಲ್ಲಿ ಆತ ಕಾಗದ ನೀಡ್ತಾನೆ. ಆವಾಗ ಮೇಲೆ ಫ್ಯಾನ್ ತಿರುಗ್ತಾ ಇರ್ತದೆ. ಆವಾಗ ಯಾವಾಗ ಯಾವಾಗ ತಕ್ಕಡಿ ಇರ್ತಾನೆ ಆವಾಗ ಕಾಗದ ಹಾರಿ ಹೊರಗೆ ಬೀಳ್ತದೆ. ಆವಾಗ ಅನಿವಾರ್ಯವಾಗಿ 8 ಸಲ ಹೀಗೆ ಆಗ್ತದೆ. ಆವಾಗ ಅವನು 2 ಕಿಲೋ ಕಲ್ಲು ತೆಗೆದು ಆ ಕಾಗದ ಮೇಲಿಟ್ಟು ಅದನ್ನು ಇಟ್ಟು ತೂಕ ಮಾಡಿ ಕೊಡ್ತಾನೆ. ಅಂದರೆ 2 ಕಿಲೋ ಹಿಟ್ಟನ್ನು ಕೊಡ್ತಾನೆ. ಆವಾಗ ಆ ಮಹಿಳೆ ಸಂತೋಷದಿಂದ ಮನೆಗೆ ಹೋಗ್ತಾಳೆ. ಅಂದರೆ ಇಲ್ಲಿ ತಾತ್ಪರ್ಯ ಅಂತಂದರೆ, ನಾವು ಭಕ್ತಿಯಿಂದ ಬೇಡ್ಕೊಂಡ್ರೆ ಭಗವಂತನ ಪ್ರಾರ್ಥನೆ ಹೋಗಿ ಮುಟ್ಟೇ ಮುಟ್ತದೆ. ಇಂಥ ಕಥೆಗಳನ್ನು ಚಿಕ್ಕ ಮಕ್ಕಳಿಗೆ ಹೇಳಬೇಕು, ಪಾಲಕರು ಕೂಡ ಹೇಳಬೇಕು. ಶಾಲೆಯ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಇಂದು ಕಥೆಗಳನ್ನೇ ಹೇಳೋದನ್ನೇ ಮಾಸ್ತರು ಮರ್ತಿದ್ದಾರೆ. ಇಂಥ ಕಥೆಗಳನ್ನು ನೀವು ಹೇಳಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.